ಆ ಡಿಚ್ಚಕ್ ಡಿಚ್ಚಕ ಏ ನಾವು ಗಣಪತಿ ತರ್ತೀವಿ. ಡಿಚ್ಚಕ್ ಡಿಚ್ಚ. ಏ ಎದಕ್ ಚೀರ್ತಿಲೆ ಬುಸಡಿಕೆ, ಸುಮ್ ಕುಂದ್ರ.
ಏ ಅವನ್ಯಾಕ ಬೈತಿಲಿ ಪಾಪ.
ಬೇಯಕ್ ಹೋಗ್ಬೇಡ, ಗಣಪತಿ ಪಟ್ಟಿ ಮಾಡಕ್ ಬರು ಮತ್ತ.
ಗಣಪ ರಾಣಿ ಅಕ್ಕಾಗ ಹೇಳ್ತಾನ ನೋಡ, ಗಣಪತಿ ಪಟ್ಟಿ ಮಾಡಕ್ ಬಂದಾನವ.
ಏನ್ಲೇ ಅಣ್ಣ ತಮ್ಮ ಏನ್ ನೀವು? ಅವ್ನ್ ಬೈದ್ರ ನೀ ಎದಕ್ ಮಾತಾಡ್ತಿ?
ಹ್ಞೂ ಮತ್ತ ಅಯ್ಯ ಮತ್ ಬೈಯಾತಿ ಅದಕ್ಕ ನಿನಗ ಗಣಪತಿ ಪಟ್ಟಿ ತ ಕುಡ್ಸಾಕ್ ಬರ್ನೋ ಬ್ಯಾಡ.
ಮತ್ತ ಹೌದು ಬೈತಿ ಅದಕ್ ನೀ
ಬರ್ಬೇಡ, ನಡದ್ ಬಿಡ್ನಿ ತಮ್ಮ.
ನಾವು ರಾಣಿ ಅಕ್ಕಾಗ ಹೇಳ್ತಾವ ಬಾ ಹಂಗಾರ.
ರಾಣ್ಯಕ ಹೇಳ್ತಾವ ಬಾ ಹಂಗಾರ.
ಏನ್ ಹೇಳ್ತಿ? ಹೊಡಿತಿ ನೋಡ್ ನನಗ.
ಬೇಯತ್ತಾರಂತ.
ಏ ಹಾ ಯಾರ್ಯಾರು ಕರೀತಾರ ನಮ್ಗೆ ಹೆಂಗ್ ಗೊತ್ತ್ರಿ? ಹಡಿಸಿ ಮಗನೇ ನೀನು ನೋಡು, ಹೊಡೆದು ಬಿಡ್ತೀನಿ ನೋಡಿ ನನಗ.
ಏನ್ ನೋಡಿತಿ?
ಏ ಅಡ್ಸಿ ಮಗನ ಎದಕ್ ಬೈಯಾತಿ? ರಾಣಿ ಅಕ್ಕಾಗ ಹೇಳ್ತಾವ ನೋಡ್ ನಾವು ಮತ್ತ.
ಬಾ ಅಲ್ಲೇ ಹೋಗುಂ ಬಾ, ಅಕ್ಕನ ಕಡೆನ ಹೋಗುಂ ಬಾ, ಬಗೆಹರ್ಸುಂ ಬಾ.
ಹ್ಞೂ ಬಾ ಹೋಗುಣ ಬಾ ಬಾ ಹಂಗ.
ಬರ್ರಿ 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 ಬರ್ರಿ.
ಆ ಅಕ್ಕನೇ ಏನ್ ದೊಡ್ಡ ಏನ್ ನೋಡು ನೀನು, ಮತ್ತೆ ಹೊಡೆದ ಬಿಡ್ತೀನಿ ನೋಡು.
ಏಯ್ ನೋಡ್ ಮತ್ತ ಅಕ್ಕ
ನೋಡು ಬಾ, ಅಕ್ಕ ಹೇಳ್ತಾವ ಬಾ.
ಗಣಪತಿ ಇಡುನೋ ಬೇಡ, ಗಣಪತಿ ಇಡುನೋ ಬೇಡ.
ಹೇಳ್ತಾವ ಬಾ ಗಣಪತಿ ಇಡುನು.
ನಾನು ನಂದ ಬುಕ್ಕ ನಂದ ಪೆನ ತೊಗೊಂಡ್ ಓಡಿ ಬಿಡ್ತೀನಿ ನೋಡ.
ನೀ ಬೈತಿ ಅದಕ್ ನೀ
ಅಯ್ಯ
ಬೈತಿ ಯಾಕ ನೀ ಮತ್ತ?
ಏ ಬೈತೆ ಅಂತಂದ್ರ ಚೀರಾಡ್ತಿ ಅದಕ್ಕೆ ನೀ.
ನಿಂದ ಬುಕ್ಕ ನಿಂದ ಪೆನ್ನ ತೊಗೊಂಬಂದ್ರ ಪಟ್ಟಿ ಕೊಡಾರ ಯಾರ?
ಮ ಗಣಪತಿ ಇಡತ್ತ ಚೀರಾಡ್ಬೇಕ ಮತ್ತ.
ಹಾ ಚೀರಾಡ್ಬೇಕಾ ಹಂಗತ್ರ? ಒಂದ್ ಹತ್ತು ಸಾವಿರ ರೂಪಾಯಿ ಹಾಕಂಗತ್ರ, ನೀ ಹತ್ತು ಸಾವಿರ ನೀ ಹತ್ತು ಸಾವಿರ ಹಾಕ್ರಿ
ಮತ್ ಪಟ್ಟಿ
ಆರ್ಡ್ರ್ ಹಾಕೊಂತಾರ, ಆರ್ಡ್ರ್ ಹಾಕೊಂತಾರ.
ಚೀರಾಡ್ರಿ. ಹಾ ನಾನು ಹಾಕ್ತೀನಿ, ನೀನು ಹಾಕಂಗತ್ರ.
ಆಟ್ರ ಹಾಕೋಣ ಬರ್ರಿ.
ಈಗ ಹತ್ತು ಸಾವಿರ ಹತ್ತು ಸಾವಿರ ತೆಗಿ, ಹತ್ತು
ನಾವು ಹತ್ತು ಸಾವಿರ
ಆರ್ಡ್ರ್ ಕಡೆ ಕೇಳ,
ಸಾವಿರ ತೆಗಿ.
ಹಾಕ್ತೇವೆ.
ಅವ್ರು ಚೀರಾಡ, ಅವ್ರು ಆರ್ಡ್ರ್ ಕಡೆ ಕೇಳ.
ಏ
ಹಾ ಒಂದ್ ಲಕ್ಷ ರೂಪಾಯಿ ಐಫೋನ್ ಐತೆ, ಹತ್ತು ಸಾವಿರ ಹಾಕ್ದೆ ಏನೇನು ಮಾಡಿನ. ಹಾ
ಏ ನಮ್ದು
ಏನೇನ್ ರೊಕ್ಕ
ಹಾ ಆಂಡ್ರಾಯ್ಡ್ ಇಟ್ಕೊಂಡು ಏನು ಮಾಡ್ತಿರ್ಲ ನೀವು?
ಕಿಂಟೇಶ್ ಫೋನ್ ಅದ.
ಹಾ ಹಾ ಆಂಡ್ರಾಯ್ಡ್ ಇಟ್ಕೊಂಡ್ ಕಾಸು ನಾನು ಅವ್ರ ಜೊತೆ ಮಾತಾಡಿದ್ರು. ಹತ್ತು ಸಾವಿರ ರೂಪಾಯಿ ಆಗೋಗೋಣ.
ನಮ್ ಕಡೆ ಆರ್ಡ್ರ್ ಬಂದಿಟ್ಟಿರ್ಬೋದು. ಆರ್ಡ್ರ್ ಕಡೆ ಕೇಳ, ತೊಗೊಂಡ್ ಕೊಟ್ಟು ಕೊಡ್ತಾವ ನಾವು.
ಹ್ಞೂ ಕೊಡ್ ಕೊಡ್ ಕೊಡ್ತೀಯ. ಎಷ್ಟು ತೊದರ್ತಿ ಇಲ್ಲ ಗೊದ್ದದ ನಾಯಿಗತೆ ಹಡಿಸಿ ಮಗನೇ.
ಏ ಅವನ್ಯಾಕೆ ಬೈಯತ್ತಿಲ್ಲ? ಅವು ಗಣಪತಿ ಪಟ್ಟಿ ಮಾಡಕ್ ಬಂದಾನ ಪಾಪ, ಮತ್ ಮನಿ ಕಡೆ ಹೋಗ್ಕಂಡು.
ಏ ನಿಂದೇನು ಮುಕ್ಕಳು ಕಟ್ತೈತ್ಲೆ, ಅವ್ನ್ ಬಯತೀನಿಲ್ಲ.
ಈ ಅವ್ನ್ ಬೈದ್ ಮತ್ತ ಅವ್ ಹೋದ್ರ ಗಣಪತಿ ಪಟ್ಟಿ ಗಣಪತಿ
ಏ ಈಗ ಗಣಪತಿ ಇಡೋಣ ಬೇಡ, ಈಗ ಗಣಪತಿ ಇಡೋಣ ಬೇಡ.
ಏ ಇಡುನಲ್ಲ ಇಡುನಲ್ಲ
ಇಡು ಮತ್ತ.
ಹ್ಞೂ ಮತ್ತೆ ನಡಿ ಮುಕ್ಕಳು ಮುಚ್ಚೊಂದ.
ಬರ್ರಿ ಗುಂಡ್ರೆ.
ಹ್ಞೂ ಲಕ್ಷ್ಮೀಕನ ಕಡೆ ನಡಿ ಬರ್ರಿ.
ಹ್ಮ್ ಬರ್ರಿ ರಾಣಿ ಅಕ್ಕಾಗ ಹೇಳೋಣ ಬರ್ರಿ.
ನೀ ಏನು ಬಾರೋ ಏ ಮತ್ತ.
ಏ ಮತ್ತ
ಮತ್ ಬೈತಿ ಅದಕ್ ನೀ?
ಏ ಬೈತಿ ಅಂತಂದ್ರ ಎದಕ್ಕ ಮತ್ತೆ ಚೀರಾಡ್ತಿ ಎದಕ್ ನೀ?
ಮತ್ ಗಣಪತಿ ಇಡತ್ತ ಚೀರಾಡ್ಬೇಕಲ್ಲ ಮತ್ತ.
ಚೀರಾಡ್ಬೇಕಂತಂದ್ರ ಹತ್ತು ಸಾವಿರ ರೂಪಾಯಿ
ಮತ್ ಗಣಪತಿ ಪಟ್ಟಿ ಯಾರು ಕೊಡ್ಬೇಕ?
ಏ ಅಲ್ಲ ಹಂಗಾರ ಎಲ್ಲಾರು ಚೀರಾಡ್ರ, ಅವ್ರ ಕಡೆನ ಕೇಳಂಗಾರ.
ಹಾಕಂಗತ್ರ, ಹತ್ತು ಸಾವಿರ ರೂಪಾಯಿ ಹಾಕ್ತೇನ. ಏ ನೀನ್ ಆಗತ್ಯಾ? ನೀನು ಹತ್ತು ಸಾವಿರ ರೂಪಾಯಿ ಇಲ್ಲ ಐದು ಸಾವಿರ ರೂಪಾಯಿ, ಐದು ಸಾವಿರ ರೂಪಾಯಿ ನೋಡ.
ಏ ಮೊದಲ್ ನೀ ಹಾಕೋ, ನಾವ್ ಹಾಕ್ತೇವಿ.
ನಾ ಸುಮ್ಮ ಬರಾಕ್ತೀನಿ.
ಏನ
ಮೊದಲ್ ನೀ ಹಾಕೋ, ನಾವ್ ಎಲ್ಲಾರು ಹಾಕ್ತೇವಿ.
ನೀ ಎದಕ್ ನಗ್ತಿಲ್ಲ? ಬಾ ನಡಿ.
ಯಾರ್ ನಕ್ಕಾರ? ನೀ ಮೊದಲ್ ಹಾಕೋ, ಹತ್ತು ಸಾವಿರ ಹಾಕ್ ಗೊತ್ತೈತಿ.
ನನ್ನ ಕಡೆ ಒಂದು ಲಕ್ಷ ರೂಪಾಯಿ ಫೋನ್ ಐತೆ, ಅದ್ರೊಳಗೆ ಫೋನ್ ಪೇ ಮಾಡ್ತೀನಿ ನಾನು.
ಏ ನಮ್ ಕಡೆನೂ ಒಂದ್ ಲಕ್ಷ ರೂಪಾಯಿ ಫೋನ್ ಐತೆ.
ಏ ಒಂದು ಲಕ್ಷ ರೂಪಾಯಿ ಐದು ಸಾವಿರ ರೂಪಾಯಿ ಫೋನ್ ತಂದ ನಾನು ಮುಂದೆ ಕಿಸ್ಬೇಡ ನೀ.
ಏ ನೀನು ಐದ್ ಸಾವಿರ ರೂಪಾಯಿ ಫೋನ್ ತಂದ್ ನಮ್ ಮುಂದ್ ಖುಷಿ ಬೇಡ.
ನಡಿ ಅಲ್ಲಿ ಹೋಗುಂಬಾ, ಅಕ್ಕನ ಕಡೆ ಹೋಗುಂಬಾ, ಆಕೆ ಬಗೆಹರಿಸ್ತಾಳ.
ರಾಣಿ ಅಕ್ಕಾಗ ಹೇಳ್ತಾವ ನೋಡ್ ನಾವು.
ನಿನ್ನ ನೋಡಿ ನಿನ್ನ ಹೊಡೆದ ಬಿಡ್ತೀನಿ ನನಗ.
ಹೊಡಿಂತ ಬಾ ನಡಿ.
ಬರ್ರಿ, ಅಲ್ಲಿ ಗಣಪತಿ ಪಟ್ಟಿ ಮಾಡತ್ತಾರ. ಇಲ್ಲಿ ಕುಂತ ಏನ್ ಮಾಡ್ತೀರಿ ಖಾಲಿ? ಅಲ್ಲಿ ಗಣಪತಿ ಪಟ್ಟಿ ಮಾಡ್ರ, ಗಣಪತಿ ಪಟ್ಟಿ ಆಕೈತಿ. ಬರ್ರಿ ಹೇಳ್ರಿ ನಾ. ಬರ್ರಿ.
ತಂಡ್ಯಾಗ ಕುಂಡಿ ನಡಗಿಸ್ಕೊಂಡ ಗಣಪತಿ ಪಟ್ಟಿ ಮಾಡತ್ತಿ. ಓ ಟಿಗಟಿ ಟಿಗಟಿ ಟಿಗಡಿ.
ಏನು ನೀವ ಗಣಪತಿ ಪಟ್ಟಿ ಮಾಡತ್ತೀರ? ಇಲ್ಲ ಕರಿಯಾಕ ಬರ್ಲಿಲ್ಲಲ್ವ?
ಏ ಬೋಸುಡಿ ಮಗನೇ, ಕರ್ಯಾಕ್ ಬಂದಿದ್ನಿಲ್ಲ? ಹಾ ಹೊಚ್ಕೊಂಡ್ ಮಕ್ಕೊಂಡಿದ್ದೆಲ್ಲ.
ಯಾವಾಗ ಯಾವಾಗ ಬಂದಿದ್ಯಾ?
ಏ ನೀನ್ ಮುಕುಳಿ ಮುಡುವಂದ ಹೇಳ ನೀ.
ಆ, ಬ್ಯಾಡ ದೋಸ್ತ.
ಕೊಳಕ್ ಹತ್ತಿನೋ ಹಡಿಸಿ ಮಗ ಇದ್ರ ಹೊಲ ಸೊಳೆ ಮಗನೇ.
ಆ, ಇಲ್ಲ ಇಲ್ಲ ನೋಡ. ಆಗ ಬರ್ರಿ, ಗಣಪತಿ ಪಟ್ಟಿ ಮಾಡೋಣ ಬರ್ರಿ ನಾ.
ಹಾ ಗಣಪತಿ ಪಟ್ಟಿ ಈಗ ಅಲ್ಲ, ಅಲ್ಲ ಅಕ್ಕನ ಕರ್ಯಾಕ್ ಹೋಗ್ಬೇಕ್ ಬಾ ಹಡಿಸಿ ಮಗನೇ. ಓ ತಂಡ್ಯಾಗ ಕುಂಡಿ ನಡಿಸ್ಕೊಂಡ್ ಗಣಪತಿ ಪಟ್ಟಿ ಮಾಡತ್ತೀವಿ ಯಪ್ಪ.
ಅಯ್ಯೋ ಏನ್ ಮಾಡೋದು ಇಂಥ ಇಂಥ ಮನೆ.
ಯಾಕ ಏ ರಾಣಿ ಅಕ್ಕ ಎದಕ್ ಚೀರಾಡ್ತೀರಿ?
ಅಕ್ಕ
ಎದಕ್ ಚೀರಾಡ್ತೀರಿ? ಎದಕ್ಕ ಹಡಿಸಿ ಮಕ್ಕಳ್ರೆ ಎದಕ್ ಚೀರ್ತೀರ?
ಏ ನೀ ಎದಕ್ ಹೊಡಿತೀವೋ?
ಏ ಮತ್ತೆ ಎದಕ್ ಚೀರ್ತಿರ್ಲೆ? ನಿಮ್ಮ ನಿಮ್ಮ ಅಪ್ಪನ ಮನೆ ಐತೆ ಅನ್ನದ ಏನ್ ಹೇಳ್ತಿಲೆ?
ರಾಣಿ ಅಕ್ಕ ಹೇಳ್ತಾಳ, ರಾಣಿ ಅಕ್ಕ ಹೇಳ್ತಾಳ ನೋಡ.
ಹೊಡಿತ ನೋಡ.
ನಮ್ಮ ಹುಡುಗರ್ನ ಎದಕ್ ಬಿಡಾಯ್ತು ನೀ ಮತ್ ಪಟ್ಟಿ ಮಾಡಕ್ ಬರ್ ನೋಡೋರ.
ಏ ಏನ್ ಬರೋದಿಲ್ಲ ಹಡಿಸಿ ಮಕ್ಳು ಈಗ ಬಂದ್ ಕಾಸು ಮಕ್ಕಳು ಮತ್ತು ನಮಗೆಲ್ಲ.
ಎಲ್ಲ ಎಲ್ಲ ಹಾ ಕರ್ ಕರಿ ನೀವ ಕರೀರಿ.
ಬಿಡೈತಲ್ಲ.
ಹ್ಞೂ ತಡಿ. ರಾಣಿ ಅಕ್ಕ, ಏ ರಾಣಿ ಅಕ್ಕ, ಏ ರಾಣಿ ಅಕ್ಕ,
ಯಾಕ
ಏ ಏ ಏ ಏನ್ರಿ?
ಏ ಕರ್ರಿ ಓ ಕರಿ ಒಲೆ ಕರಿ.
ಏ ಏ ಏನು ಏನ ಏನು ಬೇಕಾಗಿತ್ತು ನಿಮ್ಗೆ?
ಅಕ್ಕಾರ ಬೇಕಾಗಿದ್ರಿ.
ಅಕ್ಕ ಆಕಿ ಊರಿಗೆ ಹೋಗ್ಯಾಳ.
ಹಾ ಯಾವ ಊರಿಗ್ರಿ?
ಅವ್ರು ಎಲ್ಲಿ ಹೋಗಿ ಯಾವುದೋ ಊರಿಗೆ ಹೋಗ್ಕೇನಂತ ಹೋಗಿದಾಳ ಹರ್ಯಾಗ.
ನಮ್ಗೆ ಹೇಳೇನಿಲ್ಲಲ್ರಿ ಅಜ್ಜ.
ಏ ಈ ಎಳೆದಾಗ ಮಳಿ ನೋಡಿದವನ ನಡ್ರಿ, ಗೊತ್ತಾಕದಲ್ಲ.
ನಮಗ್ ಮಳಿ ಗಿಳಿ ಏನ್ ಹತ್ತುದಿಲ್ಲ ಅಜ್ಜ.
ಓಡಾಡ್ ಹುಡು ಹುಡುಗರು ಕೂಡ ಅಡ್ಡಾಡ್ಕೊಂತ ಅದು ಹೊಲಸು ಹುಡುಗಿ ಎಲ್ಲಿ ಹೋಗೈತೆ ಮುಣದ ನಡಿ.
ಪಟ್ಟಿ ಮಾಡಕ್ ಬಂದೇವ್ರಿ, ಪಟ್ಟಿ ಕೊಡ್ರಿ.
ಏ ಪಟ್ಟಿ, ಏ ಪಟ್ಟಿ ಇಲ್ಲಿ ಕೇಳ್ತಾರಲ್ಲೇ ಕೊಳ್ಳ ನಮ್ಮ ಸಿಡಿ ಒಂದ ಆಕಾರ ಅದ ಕರ್ರಿ ಅವ್ರನ್ನ.
ಎಲ್ಲ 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 ಇಲ್ಲಲೇ ಇಲ್ಲಿ ನೋಡಿ ನೋಡಿ ಬರ್ರಿ.
ಗಣಪತಿ ಪಟ್ಟಿ ಮಾಡ್ತಾವ್ರಿ
ಆಕಾರ ನೋಡ್ಕೊಂಡ್ ಕಾಸ ನಾವು ಆಕಾರ ಬರ್ತಾರಂತೆ ನಾವು ಮಾಡ್ಯೇವ.
ಎಲ್ಲಿ ಹೋರಿ ಎಲ್ಲಿ ಹೋರಿ?
ಅಕ್ಕ ಸಲ ನಾನು ತವ್ರಿ.
ಆ
ಅಕ್ಕನ ನಂಬ್ಕೊಂಡ್ ಕಾಸ್ ನಾವು ಗಣಪತಿ ಕುಂದ್ರಸಾತೀವ್, ಪಟ್ಟಿ ಮಾಡಬೇಕ ಈಗ.
ಗಣಪತಿ ಮಾಡವಲ್ರಿ, ಏನಾರು ಮಾಡವಲ್ರಿ. ಕಾ ಆಕಿ ಆಕಿ ಇಲ್ಲ ಆಕೆ. ಆಕಿ
ಏ ಹೇಳ್ಲಿ, ಏ ಎದಕ್ ನಿತ್ರ?
ಏ ನಡ್ರಿ
ಏ ಏ ಆತ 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 ಹೋಗತ್ ಹೋಗತ್ ನಡಿಯೋಲಿ ಅಡಿಸಿ ಮಗನ
ಏ ನಡ್ರಿ. ಏನೋಲ ಹಡ್ಸ್ಕೊಂಡ್ರಿ ಅವ್ನು ಹೋದ.
ಏನು ಅಜ್ಜ ಬಯಾಕತ್ತಾನ?
ಬಾಲಿ.
ಏ ನಡ್ರಿ.
ಹ್ಞೂ ಬಾ.
ಏನ್ ಅಜ್ಜಾನು
ಏನು ಹಗ್ಗ ಹಡ್ಸ್ಕೊಂಡ್ರಿ ಅವ್ನು ಹೋದ.
ಏನು ಒಯ್ದ ಉಲ್ಟಾ ಆತಲ್ಲಿದ.
ಏ ನಮ್ಮನ್ ಬಿಟ್ಟ ನೀವು ಇದನ್ನ ಮಾಡತ್ತೀರಿ, ಬಾಯ್ ಹೇಳ್ತೇನೆ.
ಈ ಗಣಪತಿ ನಿಂತವ್ರ
ನಮ್ಮ ಜೋಗೇನಿಲ್ಲೋ ನೋಡು. ಹಾಂ ನಡಿ ನಡಿ ಬಾ ಪಟ್ನ ಬರ್ರಿ.
ಏ ಗಣಪತಿ ಕುಂದ್ರಸು ನಾವು ಬ್ಯಾಡ ನಾವು.
ಅಕ್ಕ ಬರ್ಲ ಅಕ್ಕ ಬರ್ಲ.
ಅಯ್ಯ ಬಂದ್ಲ. ಹಾ
ಬಾಯ್ ಮಾಡ್ಬೇಡ್ರಿ, ಬಾಯ್ ಮಾಡ್ಬೇಡ್ರಿ, ಬಾಯ್ ಮುಚ್ಚಕಾರ ಅಟ್ಟು. ಏ ಪಟ್ಟಿ ಮಾಡಿಲ್ಲ ನೀನು?
ಇನ್ನೆಲ್ಲಕ್ಕ ನೀ ಇಲ್ದ ಹೆಂಗ್ ಮಾಡ್ಬೇಕು ನಾವ?
ಅಯ್ಯೋ ಏ ನಾಲ್ಕ ದಿನ ಐತ್ರಲ್ಲ ಗಣಪತಿ ತರದ.
ಆ ನಾಲ್ಕು ದಿನ ಅಕ್ಕ, ಎರಡು ದಿನ ಉಳ್ದತಿ.
ಹೌದಲ್ಲ, ಇಪ್ಪತ್ತೆಷ್ಟನೇ ತಾರೀಕು ಐತಲ್ಲ?
ಹ್ಮ್ ಇಪ್ಪತ್ತೇಳಕ್ಕೆ ಐತಕ್ಕ.
ಇಪ್ಪತ್ತೇಳಕ್ಕೆ ಐತಿ. ಇವತ್ತೆರಡು ತಾರೀಕ? ಇಪ್ಪತ್ನಾಲ್ಕು, ಇಪ್ಪತ್ತು,
ಇಪ್ಪತ್ತೈದು.
ಇಪ್ಪತ್ತೈದು,
ಎಲ್ಲಿ ಹಾತ್ ನೋಡಿ, ಹತ್ತೊಂಬತ್ತು ಅಂತ ಇಪ್ಪತ್ತು ಏಟಕ್ಕ?
ಹಾಂ ಇಪ್ಪತ್ತನೇ ತಾರೀಕು.
ಇಪ್ಪತ್ತೈದು ಇವತ್ತು. ಹಾಂ ಹಾಂ
ಎರಡು ದಿನ ಐತಿ. ಈ ಹಂಗಲ್ರು ಪಟ್ಟಿ ಯಾವಾಗ ಮಾಡೋದು, ಗಣಪತಿ ಯಾವಾಗ ತರೋದ, ರೆಡಿ ಯಾವಾಗ ಮಾಡೋದ? ಈ ಪಟ ಪಟ ನೋಡ್ರಿ, ಎಲ್ಲರಿಗೂ ಒಂದೊಂದು ಕೆಲಸ ಇಸ್ಕೊಂಡ್ಬಿಡ್ತೀನಿ.
ಹಾಂ
ಏ ನೀನು ನೋಡ್ಲಾ, ನೀ ಏನು ಮಾಡ್ತಿ?
ನಾನು ಗುಲಾಲ್ ತಗೊಡ್ತಾರ.
ನೀನ ನೀನ ನೀ ಎದಕ್ಕೆ ಇಲ್ಲಿ
ನಾ ಡಿಜೆ ಅಕ್ಕ.
ಏನ್ ತರ್ತೀನಿ?
ಬಿಡ್, ನೀ ಹಲ್ಲೆ ಕಿಸಿ ಬೇಡಕ ನೀನು ನಿನಗೆ ಏನು ಹೇಳೋದಿಲ್ಲ ನೀನು ನೀನು ಎದಕ್ಕಿಲ್ಲ.
ಹಲ್ಲು ಕಿಸ್ಬೇಡ, ಹೊಡೆದ ಬಿಡ್ತೀನಿ ನೋಡಿ ನೀವು. ಅವನು ಅದಕ್ಕಿಲ್ಲ, ಅವ ಏನಿಲ್ಲ ಸುಮ್ಮ ಬರ ಅವನು.
ನೀನು ನೀ ಅವ್ ಸಂಗೆ ಇದ್ದಿಲ್ಲ ಎಲ್ಲೋದ?
ಸಂಜೆ ಅವ್ರವ್ವ ದಾಸೆ ಕೇಳನ್ ತಿನ್ನಾಕು ಏನೋ ಹಡಿಸಿ ಮಗ ಅವನು.
ಅಯ್ಯೋ ಆತಲ್ ಸುದ್ದ ಆತ್ ನಮ್ಮ ಬಾಳೆ
ಅವ್ ಡಿಜೆ ನೋಡ್ಕೊಂತಾರ ಅಂದಿದ್ದ ಅವ.
ಬಾಡೆ ಅಲ್ಲ ಬರ್ಲಿ ತಡಿ.
ಹ್ಮ್
ಈಗ ನೀ ನೋಡ್ಕೊಳತಿ, ಆ ಸಂಖ್ಯೆ ಬರ್ಲಿ, ಕೈಯಾಗ ಹಾಕಿ ಜಜ್ಜ ಬರ್ತಾನ ನೋಡು ಊರ್ ಹಂಟೆ
ಏ ನೀ ಏನ್ ತೋತೀವ
ಆತ.
ನಾ ಗಣಪತಿ
ಅಕ್ಕ? ನಂದ ಎಲ್ಲ ರೊಕ್ಕ ಕುಡ್ಸುದು ಪಟ್ಟಿ ಮಾಡುದು ನಾನು ಜವಾಬ್ದಾರಿ. ಹಾ ಹಾ
ಹ್ಮ್ ಪಟ್ಟಿ ಎಲ್ಲ ರೊಕ್ಕ ಲೆಕ್ಕ ಹಾಕ್ಬೇಕು. ನೀ ಏನಂದಿಲ್ಲ ಗುಲಾಲ?
ನಾ ಗುಲಾಲ್ ತೋತಾನ.
ನಾ ಡಿಜೆ ಅಕ್ಕ, ಡಿಜೆ.
ಹಾ ಡಿಜೆ ಮತ್ತ ಪ್ರಸಾದದ.
ಹ್ಞೂ ಹಾ ಹಾ ಪ್ರಸಾದ ಮಾಡ್ಕೋರಿ ನೀವು.
ಏ ನೀವು ಮೂರು ಮಂದಿ ಸೇರಿ ಪ್ರಸಾದ ನೋಡ್ಕೊಡ್ರಿ.
ಇಲ್ಲ ಬಾ ಅದಲ್ಲ ಖಾಲಿ ಇದಾನ.
ಗಾಡಿ ಅಕ್ಕ.
ನಾ ಯಾಕ ನಾ ಗಾಡಿ ಗಾಡಿ
ಗಾಡಿ ಅಕ್ಕ.
ಅವಾಜ್ ಮಾಡ್ಬೇಡ್ರು.
ಏ ಹಗರು ಸೊಕ ಸೊಕ ಸೊಕೋಸ್.
ಡಿಜೆ ಗಾಡಿ.
ಹಾ ನಿಮ್ದು ಐತಲ್ಲ, ನಿಮ್ದು ಐತಲ್ಲ, ಟ್ಯಾಕ್ಟರ್ ಐತಲ್ಲ.
ನಿನ್ ನಿನ್ ಗಾಡಿ ನೋಡ್ರಿ. ಹಾ ನಿಮ್ಮ ಅಪ್ಪ ಹೇಳ್ಬಿಡ, ಸ್ವಲ್ಪ ರೊಕ್ಕ ಕಡಿಮೆ ಅದಾವು, ಎಣ್ಣೆ ಹಾಕ್ಸ್ತ ಅಂತ ಹೇಳ.
ಹಾ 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 ಒಂದು ಎರಡು ನೂರು ರೂಪಾಯಿ ಎಣ್ಣೆ ಹಾಕ್ಸಿ. ಏ ಎರಡು ನೂರು ರೂಪಾಯಿ ಬಂತು, ಐವತ್ತು ರೂಪಾಯ್ದು ಹಾಕಿಸ್ತೀನಿ, ಐವತ್ತು ರೂಪಾಯ್ದು. ಹಾಂ ಐವತ್ತು ರೂಪಾಯ್ದು ಹಾಕತ್ತಲ್ಲ.
ಹಾಂ ಆಯ್ತಾ, ಈಗೆಲ್ಲ ನಾವು ವಹಿಸ್ಕೊಂಡಿವಿ.
ಹಾಂ
ನೆಕ್ಸ್ಟ್ ಹೋಗ್ಯಾರೀಗ ಅಂದ್ರ ಪಟ್ಟಿ ಮಾಡ್ದು ಹೌದ, ಒಟ್ಟೆ ಬಡ್ಜೆಟ್ ನಮ್ದು ಎಷ್ಟು ಆಗ್ಬೇಕು ಅಂತನ ಒಂದು ಐದು ಸಾವಿರ ರೂಪಾಯಿ ಗಣಪತಿ ಆದ್ರು, ಒಂದು ಐದು ಸಾವಿರ ರೂಪಾಯಿ ಖರ್ಚಾದ್ರು, ಒಂದು ಐದು ಸಾವಿರ ರೂಪಾಯಿ ಡಿ ಜೆ ಆದ್ರು, ಹದಿನೈದು ಒಂದು ಇಪ್ಪತ್ತು ಪ್ರಸಾದ ಒಂದು ಐದು ಸಾವಿರ ಆದ್ರು, ಹ್ಞೂ ಒಂದು ಹೆಚ್ಚು ಮೂವತ್ತು ನಲ್ವತ್ತು ಐವತ್ತು ಸಾವಿರ ರೂಪಾಯಿ ಅಂತೂ ಬೇಕು.
ಹೋಗು ನಡಿಯಕ್ಕ, ಪಟ್ಟಿ ಮಾಡಕ. ಒಂದು ಐವತ್ತು ಸಾವಿರ ರೂಪಾಯಿ ಹಾಕದಕ್ಕ.
ಐವತ್ತು ಸಾವಿರ ರೂಪಾಯಿ ಕಲೆಕ್ಷನ್ ಮಾಡ್ರಿ. ಎಲ್ಲೆಲ್ಲಿ ಮಾಡ್ತಾರೆ ಗೊತ್ತಿಲ್ಲ, ಮನೆ ಮನೆಗೆ ಹೋಗ್ರಿ, ಕ್ರಾಸಿಗೆ ನಿಂದ್ರು ಅಲ್ಲಿ ಇಲ್ಲಿ ಹೋಗಿ ಒಟ್ಟು ಪಟ್ಟಿ ಮಾಡೋಣ ಅಂತ. ಹಾಂ
ಒಟ್ಟ ಮನಿ ಹಾಕಿ ಕೊಡ್ದು ಇಸ್ಕೊಂಬ್ರನಕ್ಕ.
ಏ ಹೋಗಿ ಕೊಡ್ತೀನಿ ಹೊರಗೆ ಹಾಕಿ ಕಾಲ ಮುರಿತಾರೆ ನೀನು ಆಂಟೆ. ಇದು ನೋಡ್ರಿ, ಅದು ಬಿಡ್ರಿ.
ಯಾಕೆ ಕೊಡ್ತಾರ ಟ್ರ್ಯಾಕ್ಟರ್?
ಹ್ಞೂ ಸುಮ್ಮ ಇಸ್ಕೊಂಬರೋಣಂತ.
ಹಂಗಾದ್ರೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಡ್ತಾರ ಬುಸಡಿಕೆ.
ಹ್ಞೂ ಹೋಗ್ಲಿ ಬಿಡ್ರಿ.
ನೂರು ರೂಪಾಯಿ ಎರಡು ನೂರು.
ಏ ಐದ್ನೂರು ರೂಪಾಯಿ.
ಅವ್ರು ಏ ಅವ್ರು ಎಷ್ಟು ಕೊಡ್ತಾರ ಇಲ್ಲಿ ಕೇಳ್ರು, ಇಲ್ಲಿ ಅವ್ರು ಎಷ್ಟು ಕೊಡ್ತಾರ ಕೊಡ್ಲಿ.
ಹಾಂ
ಈ ಪಟ ಪಟ ಸಂಜೆ ಮಟ್ಟ ಎಷ್ಟು ಆಗತ್ತ ಅಷ್ಟು ನೋಡಿ ಮೊದಲು ಹೋಗ್ಯಾರ ಗಣಪತಿ ಎರಡು ಕೊಡ್ನಂತ.
ಹಾಂ ಆರ್ಡ್ರ್ ಕೊಡ್ನಕ್ಕ. ಹಾ
ಹಾಂ ಮತ್ತು ನಾಳೆ ಮತ್ತೆ ಪಟ್ಟಿ ಮಾಡೋಣ.
ಹಾ
ಮತ್ತು ನೋಡ್ರಿ ಸಾಲಾಗೈತಿ ಹೋಗಿರ್ತಿರಲ್ಲ, ಸಾಲಾಗೆಲ್ಲ ಇಸ್ಕೊಂಬರ್ರಿ.
ಹಾ ತುಡು ಮಾಡ್ರಿ, ತುಡು ಮಾಡ್ರ.
ತುಡುಗ ತುಡುಗ ಈ ಹೇಳ್ಕೊಡ್ತಿಲ್ಲ ನೀನು. ಹೇ ಹಂಗೆಲ್ಲ ಮಾಡ್ಬೇಡ್ರು ದೇವ್ರದಿದ. ಮತ್ತು ಸುಮ್ಮ ಅಪ್ಪ ತಪ್ಪ ತಪ್ಪ ಗಣಪತಿ. ಹೇ ಹೊಡಿ, ಊಟ ಬಸ್ ಹೊಡಿ ಹೊಡಿ.
ಹಾ ನಾವು ಅಲತ್ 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 ಅಲತ್ತ ವಾಕಿನ.
ಒಂದು ಬಾರೋ ತಮ್ಮ ಇಲ್ಲಿ. ಹ್ಞೂ ಒಂದು ಆತು ಈಗ, ಇನ್ನೊಂದು ಹೊಡಿ, ಇನ್ ಇನ್ನೊಂದು ಇನ್ನೊಂದು ಹೊಡಿ.
ಹ್ಞೂ ಏ ಆಗ ವಾಕಿನ ವಾಕಿನ ನಮ್ಮ ವಾಕ್ರಿ ಆತಳ.
ನಿಮ್ಮ ಕರೆದ ಒಂದು ಸತಿ ನನ್ನದೇ ಬಾರ್ಲ, ಕಾಲು ಮುರ್ತೀನಿ ಇನ್ನೊಂದು ಸತಿ ಹೊಡಿ.
ಹಾಂ ಇಲ್ಲ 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 ತಪ್ಪತ್ತು.
ಇನ್ನು ಇನ್ನೊಂದು ಹೊಡಿ,
ನೀ ಎಲ್ಲಿ ಇಡ್ತಿಲ್ಲ ಕಾಲ?
ಇದು ಇನ್ನೊಂದು.
ಆಗೋಲ್ಲ ಆಗೋಲ್ಲ.
ಆಯ್ತು ನಾ ಬರೋದು ನೀನು ಹೊಡಿ ಹೊಡಿ ಹಂಗಂದ್ರೆ.
ಏ ಇಲ್ಲ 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 ಅಕ್ಕ, ಇಲ್ಲ ಇಲ್ಲ ನಾ ಹೊಡೆಯಲ್ಲಕ್ಕ. ನನ್ನ ಬದ್ಲಿ ನೀನೇ ಹೊಡೆದ್ ಬಿಡು.
ಹಾಂ ನಾ ಕೈ ಇಡು.
ಏನು ನಾನು ಬದ್ಲಿ ಹೊಡೆದು? ಹಾಂ
ಹಾಂ ನನ್ನ ಬದ್ಲಿ ನೀ ತಿಂತಿ, ನಿನ್ನ ಬದ್ಲಿ ನಾ ತಿನ್ಲೇನ?
ಹಾಂ ತಿನ್ನಕ್ಕ, ತಿನ್ ನಡ್ತೈತೆ.
ಬಾ ಹಂಗದ ನಿಮ್ಮ ಮನೆಗೆ ನಡಿ, ಬಿರಿಯಾನಿ ಮಾಡಿಸ್ತೀವತ್ತ ತಿಂತೀನಿ.
ಬಿರಿಯಾನಿ ಅಕ್ಕ ಪಟ್ಟಿ ಮಾಡ್ಬೇಕಲ್ಲ ನಡಿ ಅಕ್ಕ.
ಹಾಂ ಬಾ ಮತ್ತೆ ಶಾಣೆಕಾಂತಿ. ಏ ಬರ್ರೋ, ಪಟ ಪಟ ಅಂತ ಪಟ್ಟಿ ಮುಗ್ಸ್ಕೊಂಡ್ ಬರ್ರಿ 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 ಬರ್ರಿ.
ಏ ಅಕ್ಕ, ಐದ್ನೂರ ಒಂದ್ ರೂಪಾಯಿ ಬರ್ದ ಬಿಡುದಾ?
ಹಾಂ ಐದ್ನೂರು ಒಂದ
ಇಲ್ಲ ಒಂದ್ ಸಾವಿರದ ಒಂದ್ ರೂಪಾಯಿ ಬರ್ದ್ ಬಿಡಲ್ಲ, ಕೊಡ್ತಾರವ್ರ.
ನೋಡುಂ ಬಾ. ಯಮ್ಮ ಯಮ್ಮ ಏನಲ್ಲ ಮನ್ಯಾಗ ಅದಾರ ಇಲ್ಲಿ ಇವ್ರ?
ಯದಾ ನನಗೇನು ಗೊತ್ತ, ಅಡಿಗೆದು ಮಾಡತ್ತಿರ್ಬೇಕ.
ಬಾ ಪಟ್ನ ಬಾ, ಒಂದ್ ಐದ್ನೂರ ಒಂದ್ ರೂಪಾಯಿ ಪಟ್ನ ಬರ್ರಿ.
ಹಾಂ ನಡಿ.
ಏ ಬಾಯ್ ಮಾಡ್ಬೇಡ್ರಲ್ಲ, ಇಲ್ಲೇ ನಿಂದ್ರಿ ನೀವು, ಮತ್ತೆ ಹೊಡೆದು ಕಳ್ಸ್ಕೊದಾರ ಸುಮ್ಮಿರಿ.
ಹಾ ಐದು ಸಾವಿರದ ಒಂದ್ ರೂಪಾಯಿ ಬರ್ತೀನಿ. ನನ್ನ ಎದ ಬರ್ತಿರ್ಲಿ ಮ್ಯಾಲ.
ಯಮ್ಮ
ಬರ್ಲಿ ಬರ್ರಿ ಇಷ್ಟಿ ಮಕ್ಕಳ್ರಿ.
ಎಸ ಆರಾಮದಿಲ್ಲ?
ಹಾಂ ಹಾಂ ಆರಾಮದೇವ, ನೀವು ಆರಾಮದಿರಿ?
ಹಾ ನಾವು ಆರಾಮದೀವಿ.
ಹಾಂ
ಅದೇ ಒಂದ್ ಐದ್ನೂರು ರೂಪಾಯಿ ಗಣಪತಿ ಪಟ್ಟಿ.
ಹಾಂ ಮನೆ ಹಾಕಿಸಿ ನಾನು ಎಲ್ಲ ಖಾಲಿ ಆಗ್ಯದವ, ಎಲ್ಲಿದು ರೊಕ್ಕ ಎಲ್ಲಿ ಬರ್ಬೇಕು? ಹಾಂ ಏ
ಆಯ್ತು, ಒಂದ್ ಐದ್ನೂರ ಒಂದ್ ರೂಪಾಯಿ ಬರ್ಕೋತೀನಿ.
ಹಾ ಐದ್ನೂರ ಒಂದು.
ಐದುನೂರ ಒಂದೊಂದು ಏನಿಲ್ಲ, ಏನು ನಾನು ಅಂತೇಳಿ ಒಂದು ಹನ್ನೊಂದು ರೂಪಾಯಿ.
ಹಾ ಏ ಏನ ಐದ್ನೂರದ
ಓ ಐದುನೂರ ಒಂದು ಎಲ್ಲಿ ಬರ್ಬೇಕು?
ಸುಮ್ಮಿರ್ಲ ಹೊಡೆದ ಅಜ್ಜ.
ಹನ್ನೊಂದು ನೂರ ಬರ್ಕೊಂಡು ಕಾರ.
ಹನ್ನೊಂದು ನೂರ.
ಏ ಹನ್ನೊಂದು ರೂಪಾಯಿ, ಹಾಂ ಹನ್ನೊಂದು ರೂಪಾಯಿ ಬರ್ಕೊಂಡು ಹೋಗ್ಬಿಡುವ.
ಏ ಹನ್ನೊಂದು ಅಜ್ಜ ಹಂಗ್ಯಾಕ್ ಮಾಡ್ತೀಯ ಅಜ್ಜ?
ಏ ಇಲ್ಲಿ ತಗೋ, ನಂದು ಹಂಗಟ್ ಹಿಂಗಟ್ಟಾಗಿ ಎಲ್ಲ ಇದಾಗೈತಿ. ಹಾಂ ಸಾಕು ಸಾಕು ಅಷ್ಟೇ ಗಣಪತಿ ಪಟ್ಟಿ.
ಯಜ್ಜ ಡಿ ಜೆಗೆಲ್ಲ ತರ್ಸಾಕತ್ತೀವಿ.
ಹಾ
ಏ ಬೀಜ ತರಿಸೋಲ್ ತಗೋ, ಮತ್ತೊಮ್ಮೆ ಎಲ್ಲಾರ ನೋಡುನಂತ.
ನೀವು ಇಬ್ರು ಕುಂದ್ರಿ ಅಂತ.
ಏ ಸಾಕು ಸಾಕು ಅಷ್ಟೇ, ಹನ್ನೊಂದು ರೂಪಾಯಿ ಬರ್ಕೊಂಡು ಹೋಗ್ಬಿಡ್ರಿ. ಹಾಂ
ಆಯ್ತು
ಹಾಂ ಹೆಸರು ಏನು?
ಹೆಸರು ಬರ್ಲೆ ಬ್ಯಾಡ ನಡಿಯಪ್ಪ. ಮತ್ತೆ ಪ್ಯಾನ್ ಇದು ಪೆನ್ನಿನ ಮಷಿ ಹಾಳಾಕದ.
ಯಜ್ಜ ಅಲ್ಲ ಅಜ್ಜ, ಹನ್ನೊಂದು ರೂಪಾಯಿ ಬರ್ ಕೊಟ್ಟಿ ಅಂದ್ರೆ ನಿನ್ಗ ಅಸಹ್ಯ ಆಗತ್ ನೋಡು.
ಏ ಇಲ್ಲ ತಗೋ, ಇದ್ದಟ ಗಣಪತಿ ಪಟ್ಟಿ ಅಟ್ಟ ಸಾಕು ತಗೋ. ನನ್ನ ಹಂತಿಕ್ಕೂ ಏನಿಲ್ಲ, ಇಲ್ಲ ಹಿಂಗೆ ಒಂದ ಉಳ್ದೈತೆ. ಹಾಂ ಹಾಂ, ಇನ್ನೊಮ್ಮೆ ಬರುವಂತೆ ಅಂತ.
ಆತ ಯಜ್ಜ, ಮತ್ತ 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 ಇನ್ನೊಂದು ನೂರು ರೂಪಾಯಿದು ಕೊಡ.
ಹಾಂ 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 ಮತ್ತೇನು? ಇಲ್ಲ ಸಾಕು ಸಾಕು ಅಟ್ಟ ಹನ್ನೊಂದು ರೂಪಾಯಿ ಅಟ್ಟ ಅಟ್ಟ ಬರ್ಕೊಂಡು ಹೋಗ.
ಆಯ್ತು.
ಗಣಪತಿ ಹೋಗೋ ದಿವಸ ನೈಂಟಿ ಕೊಡಿಸ್ತೀನಿ ನಿನಗ.
ಹಾಂ ಹಾಂ ಹಾಂ, ನೈಟು ಕೊಡ್ಸಂತೆ ಅಂತ.
ಐದ್ನೂರು ರೂಪಾಯಿ ಕೊಡ, ಐದ್ನೂರು ರೂಪಾಯಿ ಕೊಡು.
ಹಾಂ, ನಾನು ಇದನ್ನು ತರ್ತೇನಂತ. ಹಾಂ
ಏನ್ ತರ್ತಿ ಅಜ್ಜ?
ಏನ್ ತರ್ತಿ?
ಹಾಂ, ಹಿಂಗೆ ಬೆಳ್ಳಗೆ ಹಚ್ಕೊಳ್ಳೋದು ಅದನ್ನು.
ಏ ಏನ್ ಹಚ್ಕೊಳು?
ಆ ಬಣ್ಣ ಬಣ್ಣ
ಗುಲಾಲ್ ಗುಲಾಲ
ಹಾ, ಗುಲಾಲ್ ಗುಲಾಲ್.
ಗುಲಾಲ್ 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 ಗುಲಾಲ್.
ಏ ಹಾ
ಹಾಂ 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 ಗುಲಾಲ.
ಗುಲಾಲ ಸಾವಿರದ ಸಾವಿರದ ಒಂದ್ ರೂಪಾಯಿ ಬರೀ ಪಟ್ನ.
ಐದು ಸಾವಿರದ ಒಂದು ರೂಪಾಯಿ.
ಹಾಂ, ಹೋಗಿ ಗಣಪತಿ ಹೋಗೋದಿಲ್ಲ ಬೆಳ್ಳಗೆ ಆಗುವಂಗೆ.
ಹಾ ಹಾ ಹಾ
ಹಾಂ, ತರ್ತಾನ.
ಹಾ, ಬರ್ತೀನಿ.
ಹಾಂ ಹಾಂ ಹಾಂ
ಆಯ್ತು ಅಜ್ಜ. ಹಾ ಆಯ್ತು ಅಜ್ಜ. ಹಾ ಬರೋಣ.
ಹಾ, ಟಾಟಾ.
ಹಾಂ, ಹೋಗಿ ಬರ್ರಿ ಹೋಗಿ ಬರ್ರಿ ಹೋಗಿ ಬರ್ರಿ.
ಅಲ್ರೋಲ, ಆಯ್ ನಾ ಹೇಳ್ತೀನಿ ಕೇಳಿಸ್ಕೊಲ್ಲಿ.
ಏನು?
ಆ ಅಜ್ಜ ಅಂತ ದೊಡ್ಡ ಮನೆ ಹಾಕ್ಯಾನ, ಬರೀ ಹನ್ನೊಂದು ರೂಪಾಯಿ ಕೊಡ್ತಾನಲ್ಲ, ಎಂತ ಜಿಬ್ಬರ್ ಇದ್ದಾನವ.
ಹ್ಞೂ, ಅವ್ರು ದೊಡ್ಡ ಮನಿ ಆಕ್ಷನ್ ಒಂದು ಐದು ಸಾವಿರ ರೂಪಾಯಿ ಭಾಳ ಹಂಗ.
ಹ್ಞೂ ನಾನು ಅದ ಅಂತೀನಿ, ಹೋಗ್ಲಿ ಬಿಡ್ರಿ.
ಹ್ಞೂ,
ಹಾ ಇಲ್ಲೋ ಮನೆ ಐತಿ, ಇಲ್ಲೋ ಮನೆ ಐತಿ, ಬರ್ರಿ ಪಟ್ನ.
ಇವ್ರು ಎಟ್ ಕೊಡ್ತಾರ ಜಿಗಿ? ಐದು ಸಾವಿರದ ಒಂದು ರೂಪಾಯಿ ಇಲ್ಲಾರ ಬರ್ಕೊಡು.
ಹೇ ನೀವು ಯಾಕೆ ಇಷ್ಟು ಬಾಯ್ ಮಾಡಾಕತ್ತೀರಿ? ಸಮಾಧಾನ ಇರ್ಲಿ, ಅವ್ರು ಮತ್ತೆ ಬಡಸ್ಕೊಂಡ್ ಹೋಗಿದ್ರು.
ಸರಿ ಒಲೆ, ಈ ಕಡೆ ಸರಿ.
ಬಾಯ್ ಮಾಡ್ಬೇಡ್ರಲ್ಲ,
ಐದೂರು ಐದೂರು ಒಂದು ಕೇಳೋದು ಬಿಡೋದು ಈ ಮನ್ಯಾಗ.
ಬರ್ರಿ, ನಮ್ಮ ಮೊದ್ಲ ಬರಲ್ ಬಿಡೋಣ. ಹೆಂಗಂತಿ?
ಹಾ, ಮೊದಲೇ ಬರ್ದು ಬಿಡಮ್ಮ.
ಹಂಗಂತೆ
ಬರೀ ಪಟ್ಟಿ
ಆಮೇಲೆ
ಬೇಡ, ಅವ್ರು ಕೇಳ್ಕ್ಯಾರ ಬರ್ರಿ, ಸುಮ್ಮ ಪೇಜ್ ವೇಸ್ಟ್ ಆಗೈತೆ ಆಮೇಲೆ. ಬಾ.
ಪೆನ್ನು ನೀವು ಎಷ್ಟಾಗತ್ತ?
ಪೆನ್ನು ಎಷ್ಟಾಕತಕ್ಕ?
ಹೌದಾ?
ಹಾಂ,
ಹ್ಞೂ, ಮತ್ತ ಆ ಅಲ್ಲಿ ಐತಿ.
ಆಯ್ತು
ಐದು ರೂಪಾಯಿ ಹಾಕು ಹಾಕು ಮತ್ತ.
ಕಾಕಾ, ಏನ ಬಾ ಬೇ ಬಾ.
ಸರಿ ಒನೆ, ನಾ ಎಲ್ಲ ಬರ್ತೀಯ ಮನಿ ಒಳಗೆ ಹೋಗ್ಕೊಡ ಊಟ ಮಾಡಾಕ.
ಸುಮ್ಮಿರಲ್ಲ, ಎದಕ್ ಬಾಯ್ ಮಾಡತ್ತೀರಿ? ಅದ ಗಣಪ ಸುಮ್ಮಿರ, ಗಣಪತಿಗೆ ಪಟ್ಟಿ ಕೇಳಕ್ ಬಂದೀವಿ.
ಬಾ, ಒಳಗೆ ಹೋಗ.
ಹೊಟ್ಟೆ ಇಲ್ಲವ, ರೊಕ್ಕ ಇಲ್ಲ ಮತ್ತಲ್ಲಿ ಒಟ್ಟಿಗೆ ರೊಕ್ಕ ಕೊಡಾಕನೇ ಇಲ್ಲ.
ಹಾ,
ಮಳಿ ಹಾಕಿ ಯಾರು ತಿಂಗಳ ದಿನ ಆತ್ ಮನ್ಯಾಗ ಉಳ್ದ.
ಅದ ಹಂಗಲ್ಬೇ, ಅಣ್ಣಾಗಾರ ಕಾಕಾಗಾರ
ಅಣ್ಣನೂ ಇಲ್ಲ, ಕಾಕಾನೂ ಇಲ್ಲ, ಯಾರು ಇಲ್ಲೇ ಇಲ್ಲ.
ಒಂದ್ ನೂರು ರೂಪಾಯಿ ಕೊಡ್ಬೇ.
ಒಂದು ನೂರನೂ ಇಲ್ಲ, ಹತ್ತು ಪೈಸಾ ಇಲ್ಲ.
ಮತ್ತ ಈಗ ನಾಳೆ ಬರೋಣ ಹಂಗಂದ್ರ?
ಹಾಂ ಹಾಂ.
ಆಯ್ತಾ ಯಾಕ ಯಾರದ್ರಿ ಮನ್ಯಾಗ?
ಸರಿ ಒಲೆ, ಸರಿ.
ಯಾರು ಬೇಕ್ರಿ?
ಅದ ಗಣಪತಿ ಪಟ್ಟಿ ಕೇಳಕ್ ಬಂದಿನಪ್ಪ.
ಒಂದು ನಿಮಿಷ ಕೇಳ್ತಾರೆ.
ಕೇಳ್ತೀನಿ.
ಯಮ್ಮ, ಗಣಪತಿ ಪಟ್ಟಿ ಹಾಕ್ ಬಂದಾರ.
ನಮ್ಮ ಮನ್ಯಾಗ ಯಾರಿಲ್ಲ, ಹೊಲಕ್ಕೆ ಹೋಗ್ಯಾರು, ನಾಳೆ ಬರೋಬ್ರ ಹೋಗ. ಹ್ಮ್, ಒಂದ್ ಐದು ರೂಪಾಯಿ ಕೊಡಕ್ಕೆ.
ಯಾರದಿರಿ ಬಂದ್ರಿ?
ನಮ್ಮ ಮನ್ಯಾಗ ಯಾರು ಇಲ್ರಿ.
ಹಾ,
ಯಾರು ಇಲ್ಲ. ನನಗೆ ಗೊತ್ತಿತ್ತ ಇವ್ರು ಹಿಂಗಂತಾರ, ನನಗೆ ಗೊತ್ತಿತ್ತ. ಆ ಒಂದ ನಿಮಿಷ ತಡಿ ಅಂತಂದ್ಲ, ನನಗೆ ಗೊತ್ತಾತ.
ಮತ್ ಗೊತ್ತಿದ್ರೆ ಇಲ್ಲದಪ್ಪ ನೀ ಬರ್ತೀನಿ ನಡಿ.
ಆಯ್ತು ಬಾ.
ಇವತ್ತೇ ಪಟ್ಟೆ ಆಗೋಲ್ಲ ನಮ್ಮದ.
ಏ ಬರ್ರಲ್ಲ ಪಟ್ನ, ಅಜ್ಜ ನಿಂತಾನ ಪಟ್ನ, ಅವನದೇ ಪಟ್ಟಿಸ್ಕೊಂಡ್ ಬರ್ರಿ ಪಟ್ನ.
ಸರಿ ಓ ಸರಿ, ಸಾಕು ಮಾರ, ಸರಿ ಪಟ್ ಪಟ್ಟೆ.
ಊಟ ಮಾಡಿದಿಲ್ಲ? ಹಾ ನಾನು ಉಂಡೀನಿ. ಇನ್ನು ಭಾರಿ ಹಂಗದಿ ಬಿಡು.
ಅದ ಗಣಪತಿ ಪಟ್ಟಿ ಎಟ್ ಕೊಡ್ತಿ? ಗಣಪತಿ ಪಟ್ಟಿ ಹಾ ನೂರ ಒಂದ್ ರೂಪಾಯಿ ಬರ್ಲಿ, ಐದ್ನೂರ ಒಂದ್ ಬರ್ಲಿ.
ಅಜ್ಜನ ಹೆಸರ ಹುಳಿ ಪರಮೇಶ್ ಐತೆ, ಬರ್ರಿ. ಐದ್ ಸಾವಿರದ ಒಂದ.
ಐವತ್ತೊಂದು.
ಐದ್ ಸಾವಿರದ ಒಂದ.
ಮೀಸಿ ಏ ಹಾ ಮೀಸಿ ಅಜ್ಜ ಐವತ್ತೊಂದು.
ಸುಮ್ಮನೆ
ಮೀಸಿ ಅಜ್ಜ ಐವತ್ತೊಂದು.
ಐದ್ನೂರ ಒಂದ್ ರೂಪಾಯಿ ಬರ್ರಿ ಅಕ್ಕ.
ಐವತ್ತೊಂದು ರೂಪಾಯಿ ಬರ್ತಾವ ನೋಡು.
ಐದ್ನೂರ ಒಂದ್ ಬರೀ ಕೊಡ್ತಾನ ಅಜ್ಜ.
ಬರ್ಲಿ ಅಜ್ಜ ಐದ್ನೂರ ಒಂದು.
ಐದ್ನೂರ ಒಂದ್ ಬರೀ ಬರೀ ಕೊಡಿ.
ಕೊಡ ಅಜ್ಜ ಐದ್ನೂರ.
ಎಷ್ಟದಾವ ತಗೋ ನನ್ನಂತೆ ಐವತ್ತೊಂದು
ನಾ ಕೊಡ.
ಹಂಗ್ಯಾಕ್ ಮಾಡ್ತೀಯ ಅಜ್ಜ ಇನ್ನೊಂದು?
ಮ್ಯಾನ್ ಚಿರ್ತಾನು ಹಡಿಸಿ ಮಗ. ಐವತ್ತೊಂದು ರೂಪಾಯಿ ಕೊಟ್ಟು, ಐವತ್ತೊಂದು ರೂಪಾಯಿ ಕೊಟ್ಟು.
ಅಮಾಸಿ ಪಟ್ಟಿ. ಹುಲಿಯಂಗ್ ಗುಡಿದ್ರಿ ಅಮ್ಮ ಗುಡಿದ. ಹಾ ಏ ಬೇಕಾರಿ ಅಮ್ಮಂದ ಹಿರಿಯತನ ಐತಿ ಹೆಂಗ್ರಿ ನೀವು ಹಿಂಗಂದ್ರ?
ಬರ್ಕೋರಿ.
ಏ ಬರ್ಕೋರಿ.
ಸರಿ ಓ ಸಾರಿ.
ಈ ರೊಕ್ಕ ಬರ್ಸ್ರಿ, ರೊಕ್ಕ ಹಿಂದಾಡ ಕೊಡ್ತೀರಿ ನಾ ಇಸ್ಕೋತ ಮಾವನ್ ಕಡೆ.
ಎರಡು ಎರಡು ಬೇ.
ಎರಡು ಐತ್ ಬೇ. ಈಗ ನಮ್ದು ಅಮಾಸಿ ಕೊಡ್ರಿ, ಅವ್ರ ಗಣಪತಿ ಕೊಡ್ರಿ.
ಸರಿ ನಿಂದ್ರಿ ಇಲ್ಲಿ.
ಏ ಮೇಟ್ರ ನೂರ ಒಂದ.
ಐದ್ನೂರ ಒಂದು ಬೇ.
ಐದ್ನೂರ ಅಂದ್ ಬೇ, ಐದ್ನೂರ ಅಂದ್.
ಸರಿ ಓ ಏ.
ಏ ಮೋನ್ಯಾನ ರೊಟ್ರು ಎರಡ್ ನೂರ ಹಾಕ್ಯ, ನಿನ್ಗೆ ಒಂದ ನೂರ ಹಾಕ್ಯವ.
ಒಂದ ನೂರ ಹಾಕಿ ಕೊಡ್ಬೇ, ಒಂದ್ ನೂರ ಒಂದ್ ರೂಪಾಯಿ.
ನೂರ ಒಂದ್ ರೂಪಾಯಿ ಕೊಡ್ಬೇ.
ಈ ಹೆಸರು ಬರ್ರಿ.
ಹೆಸರು ಬರ್ದಾರ.
ಸರಿ ಒಲೆ ಸರಿ.
ಏ ಕಾಡುದಲ್ಲ ಬೇ, ಅಲ್ಲಿ ಪಟ್ಟಿ ಕೊಡ್ಬೇಕಮ್ಮ. ಮೊನ್ನೆ ರೊಕ್ಕ ತೆಗಿಸ್ಕೊಂದಿರಿ.
ಕಾಡಾಕತ್ತೇವ ಅಂತ ನೋಡು.
ಕೊಡ್ಬಾ ಬೇ, ಬಾ ಬೇ, ಹೊರಗ್ ಬಾ.
ನಮ್ಮ ಹೊರ ಬಾಯ್ಲಿ ಎದ್ದು ಬಾಯ್ಲಿ ಹೇಳ್ತಾನ.
ಇಲ್ಲಿ ಬಾ ಇಲ್ಲಿ.
ಬಾಯ್ ಅಮ್ಮ.
ಬಾರ್ ಬೇ ಪಟ್ನ. ಯಮ್ಮ ಬುಕ್.
ಮತ್ತೆ ನಮ್ಮ ಮನ್ಯಾನರ್ಲ ಅವರು.
ಬಾಯ್ ಬೇ ಅಮ್ಮ.
ಯಮ್ಮ ನೂರ ಒಂದ್ ರೂಪಾಯಿ ಬೇ ನಮ್ದು ಗಣಪತಿ ಪಟ್ಟಿ. ಅಮಾಸಿ ಎಟ್ಟು ಗೊತ್ತಿಲ್ಲ ನಂಗೆ. ಎಟ್ ಮತ್ ಎಟ್ ಕೊಡ್ತಿ?
ಅಮಾಸಿ ಪಟ್ಟಿ ಅವ್ರ ಅವ್ರನ್ನ ಕೇಳ, ಗಣಪನ್ ಎಟ್ ಕೊಡ್ತಾರ.
ಗಣಪತಿ ಕೊಡ್ಬೇ, ನಮ್ದು ಅಮಾಸಿ ಇರುವಾತ.
ನೀ ಐದ್ನೂರ ಒಂದ್ ಕೊಡ್ತಿ ಅಂತ ಎಲ್ಲಾರ್ಕಿದ್ರ ಜಾಸ್ತಿ ನೀನ ಕೊಡ್ತಿ ಅಂತ ವಿಡಿಯೋ ಮಾಡತ್ತಾರ.
ಅಲ್ಲಿಂದ ಕರ್ಕೊಂಡ್ ಬಂದಾನೆ ಬೇವ್ರ ಎರಡ್ ಮನಿ ಕಾಸ.
ಐದ್ನೂರ ಒಂದ್ ಬರ್ಲಿ ಬೇ.
ಐದ್ನೂರ ಒಂದ್ ಬರ್ಬಿಡ.
ಬೇಡ ಬೇಡ ತಾಯಿ, ನಾ ಕೊಡಕ್ಕಲ್ಲ.
ಮತ್ ಎಟ್ ಕೊಡಕ್ ನೀನ?
ಮೊಮ್ಮಕ್ಳು ಅದಾರ, ಯವ್ವ ಕೊಡಾಕ ಹೇಳ. ಇಂಥ ಮಳೆ ಹಸದೆ ಪಗಾರ ಮಾಡ್ಕೊಂಡ್ ಬಂದೀನಿ. ಎರಡ್ ಆಧಾರ್ ಕಾರ್ಡ್ ಮಾಡ್ಸ್ಕೊಂಡ್ ಅತ್ತಿ ಸೊಸಿ ಇಬ್ರು ಎರಡ್ ಎರಡ್ ಸಾವಿರ ರೂಪಾಯಿ ಗೃಹಲಕ್ಷ್ಮಿ ರೊಕ್ಕ ತಗೋತಾರೆ.
ನನ್ನ ರೊಕ್ಕ ಸಾಮೋಗ್ ಬರುತ್ತೆ ನನ್ನ.
ಏ ಇವ್ರು ಕೊಡ್ತಾರ ಇಲ್ರಲ್ಲ?
ಏ ಕೊಡ್ತಾರ ಕೊಡ್ತಾರ್ರಿ.
ಕೊಡ್ ಹಂಗ್ಯಾಕ್ ಮಾಡ್ತಿ ದಯಮ್ಮ? ನೀವು ಕೊಡ್ತೀರನ್ನೋ ಭರವಸೆ ಮೇಲೆ ನಾವು ಡಿಜೆ ತರ್ಸತ್ತೇವ್, ಗುಲಾಲ್ ತರ್ಸಾಕತ್ತಿದೇವಿ.
ತಳವಾರ್ ನಾಗ ದೊರ ಗುಲಾಲಕ್ ರೊಕ್ಕ ಕೊಟ್ಟನ.
ಐದ್ ಸಾವಿರ ಕೊಟ್ಟನ, ಐದ್ ಸಾವಿರ ರೂಪಾಯಿ ಕೊಟ್ಟ.
ಮತ್ ನಿಮ್ಮ ಇವ್ ಎಟ್ ಕೊಟ್ಟ ಲಗ್ಲಿದೆ ಅಮ್ಮ?
ದ್ಯಾಮಪ್ಪ ಮೂರ್ ಸಾವಿರ ರೂಪಾಯಿ ಕೊಟ್ಟನ, ಮೂರ್ ಸಾವಿರ.
ರೂಪಾಯಿ.
ತಾಯಿ ದಗಸದೇ ಇಲ್ಲ ಮನ್ಯಾಗ.
ಯಮ್ಮ ನೂರ ಒಂದ್ ಕೊಡ್ನ ಎಲ್ಲ ಬಗೆಹರ್ಸ್ಕೊಂಡ್ ಕೊಡಿ ನೂರ ಒಂದ್ ರೂಪಾಯಿ.
ಎಲ್ಲಿ ನೂರ ಒಂದ್ ಕೊಡ್ತೀವಿ?
ಏ ಕೊಡ್ ಕೊಡಿ.
ಎಂಬೆ ಅವಾಗ
ಅಂತಾರ ನೂರ ಒಂದ್ ಕೊಡ್ತಾರ, ಬಗೆಹರ್ಸ್ಕೊಂಡ್ ಕೊಡ್ಲಿ.
ಇಲ್ಲ ಯಪ್ಪ ತಾಯಿ, ಹತ್ತು ಪೈಸೆ ಇಲ್ಲ.
ಎಮ್ ಹೇಳುಂತ ಬೇ ಶಿವಪ್ಪಣ ಹೇಳುಂತೋ ನಾವ. ಯಮ್ಮ ಶಿವಪ್ಪಣ ಹೇಳುಂತೋ.
ಇಲ್ಲ ತಂದೆ.
ನಮ್ದು ಅಮಾಸಿ ಪಟ್ಟಿ ರೊಟ್ಟ ಗಣಪತಿ ಪಟ್ಟಿ ಕೊಡ.
ಏನಪ್ಪ?
ಊಟ ಹಾಕಿಸ್ತಾರ ಬೇ, ಊಟ ಊಟ ಅಟ್ರು ಮನೆ ಅಡಿಗೆ ಮಾಡಾಕ್ ಕೊಡ್ರ, ಅಲ್ಲೇ ಬರೋತ್ರಿ.
ಇಲ್ಲ ಇಲ್ಲ.
ಯಮ್ಮ ಕೊಡ್ತಿಲ್ಲ ಬೇಗ. ಅಜ್ಜ ಬಂದಿ ನಾಳೆ ಕೊಡಾತ. ಸಂಜೆ ಹುಡುಗರೆಲ್ಲ ಕಳ್ಸ ನೋಡು.
ಕೊಡ್ತಾರ, ನೀ ಬಂದ್ ಕೊಡಂತೆ.
ಐವತ್ತು ರೂಪಾಯಿ ಇಸ್ಕೋರಿ.
ಕೊಡಿ.
ಯಮ್ಮ.
ಆ, ಯಮ್ಮ, ಕೊಡು ಯಮ್ಮ. ಹೊಕ್ಕ ಮತ್ತೆ ಎಲ್ಲಿ ಎಟ್ರು ಹಿಂಗ ಅಂದ್ರೆ ಹೆಂಗ್ ಮಾಡುದ್ ನಾವ?
ಏ, ಇಲ್ಲ ಯಪ್ಪ, ನಮ್ಮ ಹುಡುಗರು ಕೊಡ್ತಾ ತಗೋ.
ಯಾಕ ಯಾಕ ನೀರ ಕೊಡುವ? ಏನು ಅಕ್ಕ, ನೂರ ಒಂದರ ಕೊಡ್ಬೇಕು ಯಾಕ?
ನೂರ ಒಂದ್ ರೂಪಾಯಿ ಕೊಡಂದ್ರ ಹನ್ನೊಂದ್ ರೂಪಾಯಿ. ಏ ತಗೋರು, ಬರ್ರಿ ಬರ್ರಿ.
ಇಲ್ಲಿ ಬರ್ರಿಪ್ಪ.
ಯಮ್ಮ, ಊಟಕ್ಕೆ ಅತ್ತ ಬರ್ರಿ ದಾವತ್ತ.
ಇವತ್ತು ಕೊಡಬೇಕಾ ನೀ ಪಟ್ಟಿ? ಯಾವತ್ತಿದ್ರು ಕೊಡ್ಬೇಕು ಕೊಡ್ಬೇಕು. ಸರಿ, ಗಾ- ಏ, ಗಾಡಿ ಕೈ ಬಿಡು. ಸರಿ, ಗಾಡಿ ಕೈ ಬಿಡು ನೀ.
ಗಾಡಿ ಬಂದ್, ಗಾಡಿ ಬಂದ್. ಬಾಯ್ ಮುಚ್ಚ್ರಿ. ಏನ ಆಗಲೇ ಪಟ್ಟಿ ಕೊಡಕತ್ತಿ ಬೇಡ.
ಹಾ, ಪಟ್ಟಿ ಪಟ್ಟಿ ಕೊಡಬೇಕು. ಹಾ.
ಗಾಡಿ
ಪಟ್ಟಿ, ಗಣಪತಿ ಪಟ್ಟಿ.
ಕೊಡ್ರಿ ಒಂದ್ ಐದ್ನೂರು ರೂಪಾಯಿ ಬರ್ರಿ.
ಐದ್ನೂರು ರೂಪಾಯಿ, ಐದ್ನೂರ ಒಂದ್ ರೂಪಾಯಿ ಇಲ್ಲ, ಐದ್ ಸಾವಿರದ ಒಂದ್ ರೂಪಾಯಿ.
ಎಲ್ಲ ನನ್ನ
ಸರಿ ಒಲೆ, ಎಲ್ಲ ಬರ್ತಿ ಅಡ್ಡ ಅಡ್ಡ.
ಎಲ್ಲಾರು ಹಿಂಗ ಹೇಳಿದ್ರೆ ನಾವ್ ಏನ್ ಮಾಡೋಣ?
ಸರಿ ಬಾ. ಸುಮ್ರು.
ದೊಡ್ಡಪ್ಪ ಬಂದ, ದೊಡ್ಡಪ್ಪ ದೊಡ್ಡಪ್ಪ ಬಂದಲ್ಲ. ಬರ್ರಿ ಬರ್ರಿ ಬರ್ರಿ.
ಬರ್ರಿ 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 ಬಾರು. ಏನು ನಡ್ಕೊ ಹೋಗಿರಲ್ಲ ದೊಡ್ಡ ದಿಮಾಕ್ ಮಾಡ್ಕೊತ.
ಇಲ್ಲಿ ನೋಡ್ರಿ, ಒಟ್ಟ ಟೋಟಲ್ ಈಗ ಮೂರ್ ಸಾವಿರ ರೂಪಾಯಿ ಆಗಿದಾವ.
ಹಾ.
ಹ್ಞೂ.
ಹ್ಞೂ, ಮೂರ್ ಸಾವಿರ
ಅವ್ರು ಅವ್ರ ಕಾಕಾರ್ದಿ ಫೋನ್ ಪೇ ಮಾಡ್ರಪ್ಪ. ಅಲ್ಲಿ ಗಾ ಅಲ್ಲಿ ಅಡ್ಡಾಗಿದಾವ ಕತ್ರ್ಯಾಗ. ಅವರು ಐದ್ನೂರು ರೂಪಾಯಿ ಒಬ್ರು ಕೊಟ್ರು. ಭಾಳ ಚಲೋ ಮನುಷ್ಯರು, ದೊಡ್ಡ ಮನುಷ್ಯರು ಅದಾರ, ಅವ್ರು ಕೊಟ್ಟಾರ. ಈಗ ಮೂರ್ ಸಾವಿರ ರೂಪಾಯಿ ಎಲ್ಲ ಅಡ್ವಾನ್ಸ್ ಒಂದ್ ಸಾವಿರ ರೂಪಾಯಿ ಕೊಟ್ಕಾರ ಬುಕ್ ಮಾಡಿ ಬಂದ್ಬಿಡೋಣ. ಎಷ್ಟು? ಐದ್ ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ದೊಡ್ಡದು ಬುಕ್ ಮಾಡೋಣ. ಈಗ ಹೋಗ್ಯಾರ ಬುಕ್ ಮಾಡೋಣ.
ಹಾ, ಬರ್ರಿ.
ಚಲೋ. ಹಾ, ಬರ್ರಿ ಬರ್ರಿ, ಚಲೋ ಬುಕ್ ಮಾಡಿ ಬರ್ನಂತ.
ಏ ಬರೋ, ಗಣಪತಿ ಎಲ್ಲ ಇಲ್ಲೇ ಅದಾವ, ಯಾರು ಭಾಳ ದಂದ್ಲೆ ಮಾಡಕ್ ಹೋಗ್ಬೇಡ್ರಿ.
ಹಾಂ ಹಾಂ
ಎಲ್ಲಿ ಹೋದ್ರಿ ಎಲ್ಲಾರು ಹೋದ್ರನ?
ಒಂದಿಬ್ರು ಹೋದ್ರ ಊಟ ಮಾಡಕ್
ಊಟ ಮಾಡಕ್ ಹೋಗ್ಯಾರ ಅವ್ರ.
ನಿಮ್ಮ ಮನ್ಯಾಗ ಏನು ಮಾಡಿಲ್ಲ ಇವತ್ತ?
ನಮ್ಮ ಮನ್ಯಾಗ ದಾಸ್ತಿ ಮಾಡಿದ್ರಕ್ಕ.
ನಿಮ್ಮ ಮನ್ಯಾಗ ಏನು ಮಾಡಿಲ್ಲ?
ಅಯ್ಯೋ ಅಯ್ಯೋ ಉಪ್ಪಿಟ್ಟು ಮಾಡಿದ್ರ
ಎಷ್ಟು ತೊದಲ್ತೇಲೆ?
ಅಯ್ಯೋ ಉಪ್ಪಿಟ್ಟು ಬ್ಯಾಡ ಬಿಡ್ ನಾಳೆ. ಹಾಂ, ನಿಮ್ಮ ಮನ್ಯಾಗ ಏನು ಮಾಡಿರ? ರೊಟ್ಟಿಯಾ?
ಹ್ಞೂ, ರೊಟ್ಟಿ ಬಡ್ದು ಬಂದ ನಾವು.
ನಿಮ್ಮ ಮನೆಗೆ ಬರ್ತಾನೆ ಇವತ್ತು ಸಂಜೆ ಊಟಕ್ಕೆ.
ಹಾಂ, ಆಯ್ತು ಆಯ್ತು, ಬರ್ರಿ.
ಹಾಂ ಹಾಂ, ಬರ್ ಬರೋ, ಪಟ್ ಪಟ್ ಬರ್ರಿ. ಹಾಂ ಬರ್ ಬರೋ. ಅಜ್ಜಾರ ನಮಸ್ಕಾರ ರೀ, ಆರಾಮದಿರಲ್ರಿ?
ನಮಸ್ಕಾರ ರೀ. ಆರಾಮ್ ರೀ.
ಹಾಂ, ಅದ ರೀ, ಅಂದ್ರೆ ನಮ್ಮ ಓಣ್ಯಾಗ ಗಣಪತಿ ಕುಂಡ್ರಸಾಕತ್ತಿದ್ದೀವಿ ರೀ ನಾವ.
ಹಾಂ
ಅಂದ್ರೆ ಮುಗ್ಯಾಂಬೋ ಗಣಪತಿ ಸಂಘ ಅಂತ ಕರ್ ಹೇಳಿ ಹೆಸರು ಇಟ್ಕರ ಗಣಪತಿ ಕುಂಡ್ರಸಾಕತ್ತೀವಿ ರೀ ನಾವ.
ಹಾಂ ಆಯಿತು.
ಅದಕ್ಕೆ ನಮ್ದು ಬಜೆಟ್ ಮೂರು ಸಾವಿರ ರೂಪಾಯಿ ರೀ.
ಹಾಂ,
ಒಂದು ಐದು ಸಾವಿರ ರೂಪಾಯಿ ಮಟ್ಟ ರೇಂಜ್ ಇರುವಂಥ ಗಣಪತಿಗಳು ತೋರಿಸ್ರಿ ನಮಗೆ.
ಇದು ನಾಲ್ಕು ಸಾವಿರ ಹಿಂದಿಂದು.
ನಾಲ್ಕು ನಾಲ್ಕು ಸಾವಿರ ರೀ,
ಹಾಂ, ಇದು ಎರಡೂವರೆ ಸಾವಿರ.
ಎರಡೂವರೆ ಸಾವಿರ ರೀ.
ಹ್ಞೂ, ಮೂರು ಸಾವಿರ ತನಕ ಬೀಳ್ತೈತಿ. ಇವು ಒಂದು ಆರುನೂರು ಏಳ್ನೂರು ಎಂಟುನೂರು ಮಟ್ಟ ಕೊಡ್ತೇವೆ. ಇವು ಒಂದು ಸಾವಿರನ ಫಿಕ್ಸ್ ಅನ್ನೋದು.
ಒಂದು ಸಾವಿರ ಫಿಕ್ಸ್ ರೀ.
ಹಾಂ, ಡೇಡ್ ಫುಟಿನ.
ಇವು ಈ ಕಡೆ ರೀ
ಇವು ಆರುನೂರು ಏಳ್ನೂರು ಏಳ್ನೂರು.
ಆರುನೂರು ಏಳ್ನೂರು. ಏ ಬರ್ರೋ ಇಲ್ಲಿ. ಅದೇ ಅದೆಷ್ಟು ನಾಲ್ಕು ಸಾವಿರ ಒಂದಲ್ಲ ಅಜ್ಜ?
ಹಾಂ, ಇದು ಎರಡೂವರೆ ಸಾವಿರ ಅಂತ ಹೇಳೈತ್ರಿ.
ಇದು ಎರಡೂವರೆ ಸಾವಿರ.
ಎರಡೂವರೆ.
ಹೇ ಯಾವ್ದಿರ್ಲಿ, ಇದಿರ್ಲಿ ಅದ್ರಲಿ.
ಅದು ಲಾಸ್ಟ್ನೇದಿರ್ಲಕ್ಕ, ಲಾಸ್ಟ್
ಹಾಂ ಲಾಸ್ಟ್ನೇದಂತ್ರಿ.
ಹಾಂ ಹಾಂ, ಅದೇ ಇಲ್ಲ.
ಹಾಂ ಇದೇ ಇಲ್ರಿ ನಮಗೆ.
ಹ್ಞೂ
ಫೋನ್ ಕೊಡ್ರಿ.
ಫೋನ
ಇದ್ರಿ ನಿಮ್ಮ ಸ್ಕ್ಯಾನರ್ ಕೊಡ್ರಿ, ನಾವು ಬುಕ್ಕಿಂಗ್ ಮಾಡಿಬಿಡ್ತೇವೆ ರೀ.
ಫೋನ್ ಪೇ ಮಾಡ್ತೀರಿ.
ಹಾಂ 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 ಆಯ್ತು.
ಇದನ್ನ ಇದನ್ನ ಬುಕ್ ಮಾಡ್ಕೊರಿ ನೀವು.
ಹಾಂ
ಹಾಂ ಹಾಂ ಹಾಂ ರೊಕ್ಕ ಬಂದೈತೆ ನೋಡ್ರಿ ಅಜ್ಜ, ನಮ್ಗೆ
ಇಲ್ಲೇ ಕೊಡಕ್ಕ ಸ್ಕ್ಯಾನರ್.
ಆಯ್ತು ಆಯ್ತು.
ಅದೇ ಇರ್ಲೇ.
ಹಾಂ, ಅದೇ ಇಲ್ಲ. ಆಯ್ತು.
ಹಾಂ ಬರೋಣ್ರಿ ಅಣ್ಣ.
ಚೀಟಿ ಬರ್ದು ಇಜ್ಜ ಇಟ್ಟು ಬಿಡು.
ಹಾಂ, ನಮಸ್ಕಾರ.
ಹಾಂ ಮುಗ್ಯಾಂಬೋ ಗಣಪತಿ ಸಂಘ ಅಂತ ಕರೆ ಅದು ಬರ್ದು ಹಾಕ್ಬಿಡ ಅಜ್ಜ.
ಹ್ಞೂ, ಆಯಿತು. ಹ್ಞೂ, ಹಾಂ ಹಾಂ ಆಯ್ತು ಆಯ್ತು.
ನಾವು ಬಂದು ಒಯ್ತೇವ.
ಹಾಂ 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 ಹಾಂ, ಹೌದು.
ನಾ ಬಂದಿಲ್ಲ ಅಂದ್ರು ಇವ್ರ ಕೈ ಕೊಟ್ಟು ಕಳ್ಸ. ಹಾಂ ಬರೋಮ್ರಿ ಅಜ್ಜರ. ಹಾಂ ಬರ ಬರ, ಚಲೋ ಐತಿ ಗಣಪತಿ, ಮಸ್ತ್ ಐತಿ.
ಬರ್ರಿ ಹೋಗೋಣ. ಹಾಂ, ಮಸ್ತ್ ಐತೆ.
ಏ ನೋಡ್ರಿಲ್ಲ, ಮಸ್ತ್ ಗಣಪತಿ ಅಂತೂ ಆರ್ಡರ್ ಮಾಡ್ಯಾವಂತ.
ಹಾಂ
ಎಷ್ಟನೇ ತಾರೀಕಿಗೆ? ಇಪ್ಪತ್ತೇಳಕ್ಕಲ್ಲ? ಹಾಂ ಅವ್ನಿಗೆ ಹೋಗ್ಯಾರ ತೊಗೊಂಬಂದ್ಬಿಡ್ರಿ.
ಹ್ಞೂ ಹಾಂ
ನಾನು ಸ್ವಲ್ಪ ಬ್ಯುಸಿ ಆದ್ರೂ ಆಗ್ಬೋದು, ನಂಗೆ ಸ್ವಲ್ಪ ಬೇರೆ ಕಡೆ ಕೆಲಸ ಬಂದೈತೆ.
ಹಾಂ ಅಕ್ಕ.
ನಾ ಬಂದ್ರೆ ಬರ್ತೀನಿ, ಇಲ್ಲ ಅಂದ್ರೆ ಇಲ್ಲ. ನೀವು ತೊಗೊಂಬಂದು ಇಟ್ಕೋರ.
ಹಾಂ ಹಾಂ ಹಾಂ, ಟಾಟಾಕ.
ಆಯ್ತು ಬರ್ರಿ ಹಂಗತ್ರ. ಬಾಯ್ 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 ಬಾಯ್, ಮತ್ತೆ ಸಿಗನ್ರಿ, ಬಾಯ್ ಬಾಯ್.
ಹಾಂ ಹಾಂ, ಟಾಟಾಕ. ಹಾಂ, ಬರೋ.
ಅಜ್ಜಾರ ನಮಸ್ಕಾರ ರೀ.
ನಮಸ್ಕಾರ.
ಮತ್ತೆ ಬಂದಿನ ಅಂತ ಹೇಳಿ ಅನ್ಕೊಳಕ್ ಹೋಗ್ಬೇಡ್ರಿ. ಆದ್ರೆ ನಮ್ಮ ಹುಡುಗರ್ಗೆ ಗಣಪತಿ ಅದು ಮನ್ಸಿಗೆ ಬರ್ಲಿಲ್ಲ ಅಂತ್ರಿ, ಬೇರೆ ಡಿಸೈನ್ ಬೇಕಂದ್ರಿ.
ಹಾಂ ಹಾಂ,
ಇದು ಹಾಂ ಈ ಗಣಪತಿ ಎಷ್ಟಂದ್ರಿ ನೀವು?
ಇದು ಏಳ್ನೂರು ರೂಪಾಯಿ ರೀ. ಹಾಂ, ಏಳ್ನೂರು.
ಏಳ್ನೂರು ರೂಪಾಯಿ ರೀ. ಹಂಗತ್ರ ಇದು ಒಂದು ಸಾವಿರ ರೂಪಾಯಿ ರೀ.
ಇದು ಒಂದು ಸಾವಿರ. ಹ್ಞೂ, ಹಾಂ
ಹಾಂ ಈ ಗಣಪತಿ ಇಲ್ರಿ, ನಾ ನಿಮ್ಗೆ ಐದ್ನೂರು ರೂಪಾಯಿ ಫೋನ್ಪೇ ಮಾಡೀನಲ್ಲ, ನಮ್ಮ ಹುಡುಗರು ಬಂದು ಅಂದ್ರೆ ಒಂದು ಐದ್ನೂರು ರೂಪಾಯಿ ಕೊಟ್ಕಾರ ಮತ್ತೆ ನಿಮ್ದೆಲ್ಲ ರೊಕ್ಕ ಅಲ್ಲಿ ಮುಟ್ಟಿಸ್ತಾರೆ.
ಹೌದು. ಹಾಂ ಹೌದು.
ನಮ್ಮ ಹುಡುಗರು ಬರ್ತಾರೆ, ನಾನು ಸ್ವಲ್ಪ ಬಿಸಿ ಇರ್ತೀನಿ ರೀ, ನಾ ಬೇರೆ ಕಡೆ ಹೊಂಟೇನಿ ರೀ ಕೆಲ್ಸದ ಮೇಲೆ.
ಹಾಂ ಹೌದು. ಹಾಂ ಹಾಂ ಆಯಿತು.
ಅವ್ರು ಬಂದು ಕೊಟ್ಬಿಡ್ರಿ.
ಹಾಂ, ಆಯ್ತು ಕೊಡಿ.
ಬರೋಣ್ರಿ.
ಹಾಂ ಹೌದು ಹೋಗಿ.
ಅಪ್ಪ ದೇವ್ರೇ ಗಣಪತಿ, ವಿಘ್ನ ವಿನಾಶಕ ನೀನು, ಎಲ್ಲಾನು ನೀನು. ಈಗ ನಾ ಕಷ್ಟದಾಗ ಇರೋದ್ರಿಂದ ತಿಳಿದು ತಿಳಿದು ಏನೋ ಒಂದು ತಪ್ಪು ಮಾಡಿಬಿಟ್ಟೇನಿ. ಅದನ್ನು ನೀ ಹೊಟ್ಟೆ ಹಾಕೊಂಡ ನಂಗೆ ಕ್ಷಮಾ ಮಾಡಪ್ಪ.